ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ಆಗಸ್ಟ್ ತಿಂಗಳಿನಲ್ಲಿ ಶುಕ್ರ ಗ್ರಹ ಸ್ಥಿತನಾಗಿರ್ತಾನೆ. ಇಷ್ಟು ದಿನ ಬರೀ ಗುರುಗ್ರಹ ಮಾತ್ರ ಸ್ಥಿತನಾಗಿದ್ದ, ಈಗ ಗುರುವಿನ ಜೊತೆಯಲ್ಲಿ ಶುಕ್ರ ಮತ್ತೊಂದು ಶುಭ ಗ್ರಹ ಸ್ಥಿತನಾಗುವ ಮೂಲಕ ನಿಮಗೆ ಇನ್ನೊಂದಷ್ಟು ಶುಭ ಫಲಗಳನ್ನ ಕೊಡ್ತಾನೆ. ಮುಖ್ಯವಾಗಿ ಶುಕ್ರ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಈ ತಿಂಗಳಿನಲ್ಲಿ ಒಂದಷ್ಟು ವಸ್ತುಗಳನ್ನ ತಗೊಳ್ಳುವಂಥದ್ದು, ಅಂದ್ರೆ ವಸ್ತ್ರಗಳನ್ನ ಪರ್ಚೇಸ್ ಮಾಡುವಂಥದ್ದು ಅಥವಾ ಒಡವೆಗಳನ್ನ ತಗೊಳ್ಳುವಂಥದ್ದು, ಮನೆಗೆ ಕೆಲವೊಂದಷ್ಟು ಅಲಂಕಾರಿಕ ವಸ್ತುಗಳನ್ನ ತಗೊಳ್ಳುವಂಥದ್ದು, ಇದೆಲ್ಲವೂ ಕೂಡ ಆಗುತ್ತೆ. ಹಾಗೆ ಶುಕ್ರ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ನಿಮ್ಮ ಕೆಲಸದ ವಿಚಾರವಾಗಿ, ಉದ್ಯೋಗದ ವಿಚಾರದಲ್ಲಿ ತುಂಬಾ ಕಷ್ಟ ಇತ್ತು ಅಥವಾ ತುಂಬಾ ವರ್ಕ್ ಪ್ರೆಷರ್ ಇತ್ತು, ಆ ಥರದ್ದೆಲ್ಲ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಯಾಕಂದ್ರೆ ಶುಕ್ರ ಏನ್ ಮಾಡ್ತಾನೆ ಅಂದ್ರೆ ನಮ್ಮ ಎಲ್ಲಾ ಕೆಲಸಗಳನ್ನ ಸುಲಭ ಮಾಡ್ಬಿಡ್ತಾನೆ ಅವನು. ಯಾಕಂದ್ರೆ ಶುಕ್ರ ಗ್ರಹ ಸುಖಕ್ಕೆ ಕಾರಕ, ಅಂದ್ರೆ ತುಂಬಾ ಕಷ್ಟದಿಂದ ಆಗುವಂತ ಕೆಲಸಗಳನ್ನ ಶನಿ ತೋರಿಸುತ್ತಾನೆ, ತುಂಬಾ ಸುಲಭವಾಗಿ ಆಗುವಂತಹ ಕೆಲಸಗಳನ್ನ ಶುಕ್ರ ತೋರಿಸ್ತಾನೆ. ಹಾಗಾಗಿ ಕೆಲಸದಲ್ಲಿದ್ದಂತಹ ಒಂದು ಕ್ಲಿಷ್ಟತೆ ಇದೆಲ್ಲವೂ ಕೂಡ ಕಡಿಮೆ ಆಗತ್ತೆ. ನಿಮ್ಮ ರಾಶಿಯಲ್ಲಿ ಗುರು ಮತ್ತೆ ಶುಕ್ರ ಗ್ರಹ ಎರಡೂ ಗ್ರಹಗಳು ಸ್ಥಿತರಾಗಿರೋದ್ರಿಂದ ಸ್ವಂತ ಉದ್ಯೋಗ, ವ್ಯಾಪಾರ ವ್ಯವಹಾರಗಳನ್ನ ಮಾಡ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಹಣಕಾಸಿನ ವ್ಯವಹಾರದಲ್ಲಿರ್ತಕ್ಕಂಥವ್ರಿಗೆ ಬಹಳ ಅನುಕೂಲಗಳಿದೆ. ಬೇರೆಯವರು ನಿಮಗೆ ಕೊಡ್ಬೇಕಾಗಿರೋ ಹಣ ವಾಪಸ್ ಬರುತ್ತೆ. ಆಕಸ್ಮಿಕವಾಗಿ ಧನಲಾಭವಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ವಾಕ್ಸ್ಥಾನದಲ್ಲೇ ಬುಧ ಸ್ಥಿತನಾಗಿರೋದ್ರಿಂದ ಮಾತಿನ ಮೂಲಕ ನಿಮ್ಮ ಕೆಲವು ಕೆಲಸ ಕಾರ್ಯಗಳನ್ನ ಸಾಧಿಸ್ಕೊಳ್ತೀರಾ. ಹಾಗೆ ಮಾತಿನ ಮೂಲಕ ಕೆಲವು ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ತೀರಾ. ನಿಮಗಾಗಿರ್ಲಿ ಅಥವಾ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವರಾಗಿರ್ಲಿ ಅಥವಾ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಸಹೋದ್ಯೋಗಿಗಳ ವಿಚಾರದಲ್ಲಿ ಏನೋ ಒಂದಿಷ್ಟು ಮನಸ್ತಾಪಗಳಿತ್ತು, ಅವರ ಬಗ್ಗೆ ನಿಮಗೆ, ನಿಮ್ಮ ಬಗ್ಗೆ ಅವರಿಗೆ ಒಂದಿಷ್ಟು ಭಿನ್ನಾಭಿಪ್ರಾಯಗಳಿತ್ತು, ಅದನ್ನ ಮಾತನಾಡಿ ಬಗೆಹರಿಸಿಕೊಳ್ಳುವಂತಹ ಒಂದು ಕೆಲಸಗಳು ಈ ತಿಂಗಳಲ್ಲಾಗತ್ತೆ. ಯಾಕಂದ್ರೆ ವಾಕ್ಸ್ಥಾನಕ್ಕೆ ಬುಧ ಬಂದಿದ್ದಾನೆ ಅಂದ್ರೆ ಅವನು ನೀವು ಮಾತಾಡೋ ಹಾಗೆ ಮಾಡ್ತಾನೆ. ನಿಮ್ಮ ಮಾತಿಂದ ನಿಮಗೆ ಸಾಕಷ್ಟು ಅನುಕೂಲಗಳು ಕೂಡ ಆಗುತ್ತೆ. ಹಾಗೆ ಆಸ್ತಿ ವಿಚಾರದಲ್ಲಿ ಅಂದ್ರೆ ಪ್ರಾಪರ್ಟಿ ತಗೋಬೇಕು ಅಥವಾ ಅದನ್ನ ಸೇಲ್ ಮಾಡ್ಬೇಕು ಅಥವಾ ಆ ವಿಚಾರವಾಗಿ ಏನೋ ಸಮಸ್ಯೆಗಳಿದೆ ಅದನ್ನ ಒಪ್ಪಂದ ಮಾಡ್ಕೋಬೇಕು, ಕೋರ್ಟು ಅಥವಾ ಕೇಸ್ ಅಂತೇಳಿ ಆಸ್ತಿ ವಿವಾದಗಳಿದೆ, ಆ ವಿವಾದಗಳನ್ನೆಲ್ಲ ಇನ್ ಮುಂದೆ ನಿಲ್ಲಿಸಿ ಅದನ್ನ ಸರಿಯಾದ ರೀತಿಯಲ್ಲಿ ಮಾತಾಡಿ ಬಗೆಹರಿಸ್ಕೋಬೇಕು. ಈ ತರದ್ದೇನಾದ್ರೂ ಈ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಮಾತುಕತೆಗಳಿದ್ರು ಕೂಡ ತುಂಬಾ ಸರಿಯಾದ ಸಮಯ ಇದು. ಯಾಕೆಂದ್ರೆ ನಿಮ್ಮ ವಾಕ್ಸ್ಥಾನದಲ್ಲಿ ರವಿ ಬುಧ ಎರಡು ಗ್ರಹಗಳಿರ್ತಾರೆ. ರವಿ ಗ್ರಹ ನಿಮ್ಮ ಮಾತಿನಲ್ಲಿ ಆತ್ಮವಿಶ್ವಾಸವನ್ನ ಕೊಟ್ರೆ, ಬುಧ ಗ್ರಹ ನೀವು ಹೇಗ್ ಮಾತಾಡ್ಬೇಕು, ಹೇಗ್ ಮಾತಾಡಿದ್ರೆ ನಿಮ್ ಕೆಲ್ಸಗಳು ಸಕ್ಸಸ್ ಆಗತ್ತೆ ಅನ್ನೋದರ ಕಡೆಗೆ ಅವನು ನಿಮ್ಗೆ ಸಹಾಯ ಮಾಡ್ತಾನೆ. ಇನ್ನು ರವಿ ಗ್ರಹ 17ನೇ ತಾರೀಕಿಗೆ ಸಿಂಹ ರಾಶಿಗೆ ಹೊರಟೋಗ್ತಾನೆ. ಬಟ್ ಸಿಂಹ ರಾಶಿಗೆ ರವಿ ಗ್ರಹ ಹೋದ್ರೂ ಕೂಡ ಬುಧ ನಿಮಗೆ ಅನುಕೂಲಗಳನ್ನ ಮಾಡ್ಕೊಡ್ತಾನೆ ಇರ್ತಾನೆ ಈ ತಿಂಗಳು ಪೂರ್ತಿ. ಹಾಗೆ ಹಣಕಾಸಿನ ವಿಚಾರ ಅಂತ ಬಂದಾಗ ತುಂಬಾ ಚೆನ್ನಾಗಿದೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡುವಂತವ್ರಾಗಿರ್ಬೋದು, ಓನ್ ಆಗಿ ನೀವೇ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತ ಆಗಿರ್ಬಹುದು, ಎರಡೂ ರೀತಿಯ ಒಂದು ಸ್ವಂತ ಬಿಸ್ನೆಸ್ ಮಾಡುವಂತವರಿಗೆ ತುಂಬಾ ಲಾಭ ಇದೆ. ಆ ಮಾತಿನ ವಿಷಯದಲ್ಲಿ ಯಾವುದೇ ದೋಷಗಳಿಲ್ಲ. ತೃತೀಯ ಭಾವದಲ್ಲಿ ಕೇತು ಗ್ರಹ ಸ್ಥಿತನಾಗಿದ್ದಾನೆ. ಈಗಾಗಲೇ 17ನೇ ತಾರೀಕಿಗೆ ರವಿ ಗ್ರಹ ಕೂಡ ಬರ್ತಾನೆ. ರವಿ ಯಾವಾಗ 17ನೇ ತಾರೀಕಿಗೆ ತೃತೀಯ ಭಾವಕ್ಕೆ ಬರ್ತಾನೆ, ಕೆಲವೊಂದು ವಿಚಾರದಲ್ಲಿ ನಿಮ್ಗಿದ್ದಂತಹ ಕೆಲವು ಗೊಂದಲಗಳು ನಿವಾರಣೆ ಆಗತ್ತೆ. ಸಹೋದರರ ವಿಚಾರದಲ್ಲಿ ಅಥವಾ ಕೆಲವು ಮಿತ್ರರ ವಿಚಾರದಲ್ಲಿ ಇದ್ದಂತ ಕೆಲವೊಂದು ಮನಸ್ತಾಪಗಳು ದೂರವಾಗುವಂಥದ್ದು ಇದೆಲ್ಲವೂ ಕೂಡ ಆಗತ್ತೆ. ಹಾಗೆ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಆತಂಕ ಇತ್ತು, ಭಯ ಇತ್ತು, ಅದೆಲ್ಲ ಕಡಿಮೆ ಆಗುತ್ತೆ. ಯಾಕಂದ್ರೆ ಸೂರ್ಯಗ್ರಹ ನಿಮ್ಗೆ ಧೈರ್ಯ ಕೊಡ್ತಾನೆ, ನಿಮ್ಮೊಳಗಿರುವಂತಹ ಆತಂಕಗಳನ್ನ ನಿವಾರಣೆ ಮಾಡ್ತಾನೆ. ಇನ್ನು ಚತುರ್ಥ ಭಾವದಲ್ಲಿ ಮಂಗಳ ಗ್ರಹ ಸ್ಥಿತನಾಗಿರ್ತಾನೆ. ಬಹಳ ವಿಶೇಷ, ನಿಮಗೆ ಮಂಗಳ ಗ್ರಹ ಆರನೇ ಮನೆ ಅಧಿಪತಿ ಆಗ್ತಾನೆ, ರೋಗಸ್ಥಾನಾಧಿಪತಿ, ಆದ್ರೆ ಲಾಭಾಧಿಪತಿ ಕೂಡ ಆಗ್ತಾನೆ. ಹಾಗಾಗಿ ಒಂದು 50% ಲಾಭಾಧಿಪತಿಯಾಗಿ ಶುಭ ಫಲವನ್ನ ಕೊಟ್ಟೇ ಕೊಡ್ತಾನೆ. ಈ ಮಂಗಳ ನಾಲ್ಕನೇ ಮನೇಲಿ ಕುತ್ಕೊಂಡಿರೋದ್ರಿಂದ ಭೂಮಿ ವಿಚಾರವಾಗಿ ಯಾವುದೇ ಕೆಲಸಗಳಿದ್ರು ಕೂಡ ನಿಮಗೆ ತುಂಬಾ ಚೆನ್ನಾಗಿದೆ. ಮಂಗಳನಿಗೆ ಶನಿ ದೃಷ್ಟಿ ಇರೋದ್ರಿಂದ ಸ್ವಲ್ಪ ನಿಧಾನ ಆಗೋ ತರ ಅನ್ಸತ್ತೆ ಕೆಲಸಗಳು, ಆದರೆ ಸಕ್ಸಸ್ ಆಗೇ ಆಗುತ್ತೆ. ಯಾಕೆ ಸಕ್ಸಸ್ ಆಗೇ ಆಗುತ್ತೆ ಅಂದ್ರೆ, ಇಲ್ಲಿ ಶನಿಗ್ರಹ ಯಾರು ಅಂದ್ರೆ ನಿಮಗೆ ಭಾಗ್ಯಾಧಿಪತಿ, ನಿಮ್ಮ ರಾಶ್ಯಾಧಿಪತಿಗೆ ಮಿತ್ರ ಕೂಡ ಆಗಿರೋದ್ರಿಂದ ಅವನು ನಿಮಗೆ ಶುಭ ಫಲವನ್ನ ಕೊಟ್ಟೆ ಕೊಡ್ತಾನೆ. ಜೊತೆಗೆ ಕೇಂದ್ರದಲ್ಲಿ ಇರೋದ್ರಿಂದ ಪಾಪಗ್ರಹಗಳು ಅಥವಾ ಕ್ರೂರ ಗ್ರಹಗಳು ಕೇಂದ್ರದಲ್ಲಿದ್ದರೆ ತುಂಬಾ ಶುಭ ಫಲ ಕೊಡ್ತಾರೆ. ಸೊ ಈ ವಿಷಯವಾಗಿ ಶನಿಗ್ರಹ ನಿಮ್ಗೆ ತುಂಬಾ ಒಳ್ಳೇದ್ ಮಾಡೋದ್ರಿಂದ ಕೃಷಿಗೆ ಸಂಬಂಧಪಟ್ಟಂತೆ, ಭೂಮಿಗೆ ಸಂಬಂಧಪಟ್ಟಂತೆ, ಈಗ ಆಸ್ತಿ, ಜಮೀನು, ಸೈಟು ಇವುಗಳಿಗೆ ಸಂಬಂಧಪಟ್ಟಂತ ಏನೇ ಕೆಲಸಗಳಿದ್ರು ಕೂಡ ನೀವು ಈ ತಿಂಗಳು ಅದನ್ನ ಮಾಡ್ಕೊಳ್ಬಹುದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನು ಉದ್ಯೋಗದ ವಿಚಾರ ಅಂತ ತಗೊಂಡಾಗ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂತವ್ರಿಗೆ, ಅದರಲ್ಲೂ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಆಗತ್ತೆ, ಸ್ವಲ್ಪ ಕೆಲಸದ ಹೊರೆ ಒಂಚೂರು ಜಾಸ್ತಿ ಆಗ್ಬೋದು. ಆದರೆ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ನೀವು ತುಂಬಾ ಬುದ್ಧಿವಂತರು, ನೀವು ತುಂಬಾ ಸಾಮರ್ಥ್ಯವುಳ್ಳವರು ಅಂತ ತೋರಿಸ್ಕೊಳ್ಳೋದಕ್ಕೆ ಉತ್ತಮ ಅವಕಾಶಗಳು ಸಿಗ್ತತೆ. ಎಷ್ಟೇ ಕೆಲಸಗಳು ಕಷ್ಟ ಆದ್ರೂ ಕೂಡ ಬಹಳ ಈಸಿಯಾಗಿ ಮಾಡ್ಕೊಳ್ಳೋ ಹಾಗೆ ಶುಕ್ರಗ್ರಹನ ಅನುಗ್ರಹ ನಿಮ್ಗಿರುತ್ತೆ. ಹಾಗಾಗಿ ಫಸ್ಟ್ ಎಲ್ಲ ಒಂಚೂರು ಅಯ್ಯೋ ಇಷ್ಟೊಂದು ಕಷ್ಟನಾ, ಇಷ್ಟೊಂದು ಜವಾಬ್ದಾರಿನ ಅನ್ಸುತ್ತೆ. ಮತ್ ಕೊನೆಯಲ್ಲಿ ಏನಾಗುತ್ತೆ, ಎಲ್ಲದೂ ನೀವು ಕಂಪ್ಲೀಟ್ ಆದ್ಮೇಲೆ ನಿಮ್ಮ ಮನಸ್ಸಿಗೆ ಏನೋ ಒಂದು ತೃಪ್ತಿ, ನಾನು ಇಷ್ಟು ಸಾಮರ್ಥ್ಯ ಇದೆ ನನಗೆ ಉದ್ಯೋಗದ ವಿಷಯದಲ್ಲಿ, ನನ್ನ ಬುದ್ಧಿಶಕ್ತಿ ಇಷ್ಟು ಚೆನ್ನಾಗಿದೆ, ನನ್ನ ಒಂದು ಕೆಲಸದಲ್ಲಿ ತಿಳುವಳಿಕೆ ಇಷ್ಟಿದೆ ಅಂತೇಳಿ ನಿಮ್ಗೆ ಅನ್ಸುತ್ತೆ. ಹಾಗಾಗಿ ಕೆಲಸದ ವಿಷಯದಲ್ಲಿ ಚೆನ್ನಾಗಿದೆ. ಇನ್ನು ನಿಮಗೆ ಪಂಚಮಾಧಿಪತಿ ಶುಕ್ರಗ್ರಹ ನಿಮ್ಮ ರಾಶಿಯಲ್ಲೇ ಇದ್ದಾನೆ, ಗುರುವಿನ ಜೊತೆಯಲ್ಲಿ ಕುತ್ಕೊಂಡಿದ್ದಾನೆ. ಹಾಗೆ ಪಂಚಮಕ್ಕೆ ಗುರುದೃಷ್ಟಿ ಕೂಡ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಓದುವಂತಹ ವಿಚಾರದಲ್ಲಿ ಆಸಕ್ತಿ ಇನ್ನಷ್ಟು ಹೆಚ್ಚಾಗತ್ತೆ. ಹಾಗೆ ಕಲೆ, ಸಾಹಿತ್ಯ, ಸಂಗೀತ ಇವುಗಳಲ್ಲಿ ಏನಾದ್ರೂ ಕಲಿತಾ ಇದ್ದೀರಾ ಅಂದ್ರೆ ನಿಮಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಆ ತರದ್ದೇನಾದ್ರೂ ನಿಮ್ಮ ಕಲಿಕೆಗೆ ಪೂರಕವಾದಂತಹ ಅಥವಾ ನಿಮ್ಮ ಕಲಿಕೆಯನ್ನ ವ್ಯಕ್ತಪಡಿಸೋದಕ್ಕೆ ಉತ್ತಮವಾದಂತಹ ವೇದಿಕೆ ಸಿಗುವಂಥದ್ದು, ಅವಕಾಶಗಳು ಸಿಗುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಸಪ್ತಮಾಧಿಪತಿ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರಿಗೆ ಚೆನ್ನಾಗಿದೆ. ನಿಮ್ಮ ಸಂಗಾತಿಯ ಸಹಕಾರ ಕೂಡ ನಿಮ್ಮ ಒಂದು ಉದ್ಯೋಗದ ವಿಷಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ರಾಶಿಯಲ್ಲೇ ಗುರುಗ್ರಹ ಇರೋದ್ರಿಂದ ಹೊಸತೊಂದು ಏನಾದ್ರೂ ವಿಚಾರಗಳನ್ನ ಕಲಿಯುವಂಥದ್ದು, ಆಧ್ಯಾತ್ಮದ ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದು, ಪೂಜೆಗಳ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಗುರುಗಳನ್ನ ಭೇಟಿ ಮಾಡುವಂಥದ್ದು, ಕೆಲವರಿಂದ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದು, ಗೊತ್ತಿದ್ದೋ ಗೊತ್ತಿಲ್ದೇನೋ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ತಾ ಬರ್ತೀರಾ. ನೋಡಿ, ಕೆಲವೊಂದ್ಸಲ ಏನಾಗತ್ತೆ ಅಂತಂದ್ರೆ ನಾವು ಕಲಿಬೇಕು ಅಂತ ಹೋದಾಗ್ಲೂ ಕೆಲವೊಂದ್ಸಲ ನಮ್ಗೆ ಕಲಿಯೋದಕ್ಕೆ ಅವಕಾಶ ಸಿಕ್ಕಲ್ಲ, ಸಾಕಷ್ಟು ಅಡೆತಡೆಗಳಿರುತ್ತೆ. ಕೆಲವೊಂದ್ಸಲ ನಾವು ಎಲ್ಲ ಮರೆತು ನಮ್ ಕೆಲ್ಸದಲ್ಲಿ ನಾವು ಮಗ್ನರಾದಾಗ ಏನೋ ಒಂದು ಕಲಿಯುವಂತಹ ಒಂದು ಅವಕಾಶಗಳು ಬರುತ್ತೆ. ನಾವು ಕೇಳಿದೇನೆ ಕೆಲವೊಂದು ವಿಚಾರಗಳು ನಮ್ಗೆ ಗೊತ್ತಾಗ್ತಾ ಇರತ್ತೆ, ನಮ್ಗೆ ಯಾರೋ ಬಂದು ಅರ್ಥ ಮಾಡಿಸ್ತಿರ್ತಾರೆ, ಅದೆಲ್ಲವೂ ಕೂಡ ಟೈಮಿಗೆ ಬಿಟ್ಟಿದ್ದಾಗತ್ತೆ. ಕೆಲವೊಂದು ಘಟನೆಗಳು ಆ ಕಾಲ ಮತ್ತು ಆ ಸಮಯಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಹಾಗೆ ನಮಗೂ ಕೂಡ ಯಾವುದೇ ಒಂದು ಕಾಲ ಬಂದಾಗ ಹೀಗೆ ಆಗ್ಬೇಕು ಅಂತ ಇರುತ್ತೆ, ಅದರ ಪ್ರಕಾರ ಎಲ್ಲವೂ ನಡೀತಾ ಹೋಗುತ್ತೆ. ಇನ್ನು ನಿಮ್ಗೆ ಅಷ್ಟಮಾಧಿಪತಿ ಮತ್ತು ಭಾಗ್ಯಾಧಿಪತಿಯಾದಂತಹ ಶನಿಗ್ರಹ ದಶಮದಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಚೆನ್ನಾಗಿದೆ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ 17ನೇ ತಾರೀಕು ಮೇಲೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ 16ನೇ ತಾರೀಕುವರೆಗೂ ಸ್ವಲ್ಪ ಖರ್ಚು ಜಾಸ್ತಿ ಮಿಥುನ ರಾಶಿಯವರಿಗೆ. ಯಾಕಂದ್ರೆ ಎರಡನೇ ಮನೆಯಲ್ಲಿ ರವಿ ಇರ್ತಾನಲ್ಲ, ಎಷ್ಟು ದುಡ್ಡು ಬಂದ್ರೂ ಖರ್ಚಾಗ್ತಿರುತ್ತೆ. ಶುಕ್ರ ಬೇರೆ ನಿಮ್ ರಾಶಿಯಲ್ಲೇ ಇರ್ತಾನೆ, ಆಸೆಗಳಿಗೆ ಕಾರಕ, ಆಸೆ ಪಟ್ಟಿದ್ದನ್ನೆಲ್ಲ ತಗೊಳ್ಳೋ ಹಾಗೆ ಮಾಡ್ತಾ ಇರ್ತಾನೆ. ಆದ್ರೆ 17ನೇ ತಾರೀಕಿಗೆ ಸೂರ್ಯ ಯಾವಾಗ ಕರ್ಕಾಟಕ ರಾಶಿ ಬಿಟ್ಟು ಸಿಂಹ ರಾಶಿಗೆ ಹೊರಟೋಗ್ತಾನೆ, ಅಲ್ಲಿಂದ ಮುಂದಕ್ಕೆ ಏನಾಗುತ್ತೆ, ಸ್ವಲ್ಪ ಖರ್ಚುಗಳನ್ನ ಕಡಿಮೆ ಮಾಡ್ತೀರಾ. ಹಾಗಾಗಿ ಉಳಿತಾಯ ಕೂಡ ಚೆನ್ನಾಗಿರುತ್ತೆ. ಇನ್ನು 17ನೇ ತಾರೀಕಿನ ನಂತರ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಉದ್ಯೋಗದ ವಿಷಯದಲ್ಲಿ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ. ಅಷ್ಟು ಮುಂಚೆನೂ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ಆದ್ರೆ ಸ್ವಲ್ಪ ಟೆನ್ಷನ್ ಇರುತ್ತೆ, ಆತಂಕ ಇರುತ್ತೆ. ಆದ್ರೆ 17ನೇ ತಾರೀಕು ಮೇಲೆ ಆ ಟೆನ್ಷನ್ ಆಗಿರ್ಬಹುದು, ಆತಂಕ ಆಗಿರ್ಬೋದು, ಅದೆಲ್ಲ ಕಡಿಮೆ ಆಗುತ್ತೆ. ಯಾಕಂದ್ರೆ ಸೂರ್ಯನು ಸ್ವಕ್ಷೇತ್ರಕ್ಕೆ ಹೋಗ್ತಾನೆ. ಆ ಕಾರಣದಿಂದ ಲಾಭಾಧಿಪತಿಯಾದ ಮಂಗಳ ಗ್ರಹ ಚತುರ್ಥ ಭಾವದಲ್ಲಿರೋದ್ರಿಂದ ತಾಯಿ ಆಸ್ತಿ ಅಥವಾ ತಾಯಿಗೆ ಸಂಬಂಧಪಟ್ಟಂತ ತಾಯಿ ಕಡೆಯಿಂದ ಬರ್ಬೇಕಾಗಿರೋ ಆಸ್ತಿ ವಿಚಾರ, ತಾಯಿ ಕಡೆಯಿಂದ ಯಾವುದೋ ನಿಮ್ಗೆ ದುಡ್ಡು ಬರ್ಬೇಕು, ಇಂತಹ ವಿಚಾರದಲ್ಲಿ ಏನಾದ್ರೂ ಸಮಸ್ಯೆಗಳಾಗಿತ್ತು ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತಂದ್ರೆ ಈ ವಿಚಾರವಾಗಿ ನಿಮ್ಗೆ ಈ ತಿಂಗಳು ತುಂಬಾ ಅನುಕೂಲ ಆಗುತ್ತೆ. ಅಂದ್ರೆ ಆ ಸಮಸ್ಯೆಗಳು ಸಾಲ್ವ್ ಆಗಿ ನಿಮ್ಗೆ ಏನು ದಕ್ಕಬೇಕೋ ಅದು ಸಿಗುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಮಿಥುನ ರಾಶಿಯವರಿಗೆ ಎಲ್ಲಾ ರೀತಿಯಲ್ಲೂ ಚೆನ್ನಾಗಿದೆ. ಭಾಗ್ಯಸ್ಥಾನದಲ್ಲಿ ರಾಹು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ತಂದೆ ವಿಚಾರವಾಗಿ, ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ ಒಂದಿಷ್ಟು ಸಮಸ್ಯೆಗಳು ಇದೆ ಅಂತಂದ್ರೆ ಅದು ಹಾಗೆಯೇ ಮುಂದುವರಿಯೋ ಸಾಧ್ಯತೆಗಳಿರುತ್ತೆ. ರಾಹುವಿಗೆ ಪರಿಹಾರವನ್ನ ಮಾಡ್ಕೊಳ್ಳಿ. ಕೇತು ಗ್ರಹ ತೃತೀಯ ಭಾವದಲ್ಲಿದ್ರು ಕೂಡ ಅವನೇನು ಅಶುಭ ಫಲ ಕೊಡೋದಿಲ್ಲ. ಆದ್ರೆ ರಾಹು ಗ್ರಹ 9ನೇ ಮನೆಯಲ್ಲಿರೋದ್ರಿಂದ ಕೆಲವೊಂದು ಕೆಲಸಗಳು ಕೊನೆಯವರೆಗೂ ಬಂದು ಕೊನೆ ಮೂಮೆಂಟ್ ಅಲ್ಲಿ ಅದು ಸಕ್ಸಸ್ ಆಗದೆ ಹೋಗುವಂತದ್ದಾಗತ್ತೆ. ಅಂದ್ರೆ ಆಸೆ ತೋರಿಸಿ ಮೋಸ ಮಾಡ್ದ ಅನ್ನೋ ರೀತಿಯಲ್ಲಿ ಇನ್ನೇನ್ ಆಗತ್ತೆ, ಈ ಕೆಲಸ ಸಕ್ಸಸ್ ಆಗ್ಬಿಟ್ರೆ ನಂಗೆಲ್ಲ ಸಿಕ್ಕತ್ತೆ ಅನ್ನೋ ಟೈಮಲ್ಲಿ ಅದು ಕೆಲಸ ಸಕ್ಸಸ್ ಆಗದೆ ಇರೋದು ಅಥವಾ ಅರ್ಧಕ್ಕೆ ನಿಂತೋಗೋದು, ಈ ತರ ಎಲ್ಲ ಆಗುತ್ತೆ. ಅದಕ್ಕೆ ಅದೃಷ್ಟ ಸ್ಥಾನದಲ್ಲಿ ರಾಹು ಇದ್ರೆ ಈ ರೀತಿ ಆಗುತ್ತೆ. ರಾಹುವಿಗೆ ಪರಿಹಾರಾರ್ಥವಾಗಿ ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲು ಕೊಡಿ. ಉಳಿದಂತೆ ಬೇರೆಲ್ಲ ರೀತಿಯಲ್ಲೂ ಅಂದ್ರೆ ಹಣಕಾಸಾಗಿರ್ಬಹುದು, ಉದ್ಯೋಗ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಈ ತಿಂಗಳು ಮಿಥುನ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ವಾಕ್ಸ್ಥಾನ ತುಂಬಾ ಪ್ರಬಲವಾಗಿರೋದ್ರಿಂದ ಯಾವುದೇ ವಿಚಾರದ ಮಾತುಕತೆ ಇದ್ರೂ ಕೂಡ, ಏನೇ ಒಂದು ವಿಷಯ ಇದ್ರೂ ಕೂಡ ಬಗೆಹರಿಸ್ಕೋಬೇಕು, ಮಾತಾಡ್ಬೇಕು, ಕ್ಲಿಯರ್ ಮಾಡ್ಕೋಬೇಕು. ಈ ತರದ್ ಏನೇ ನಿಮ್ಮ ವಿಚಾರದಲ್ಲಿದ್ರು, ನಿಮ್ಮ ಸಂಗಾತಿ ಆಗಿರ್ಬಹುದು, ನಿಮ್ಮ ಸ್ನೇಹಿತರಾಗಿರ್ಬಹುದು, ನಿಮ್ಮ ಬಂಧುಗಳು, ಆತ್ಮೀಯರು, ಏನೋ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಸರಿ ಮಾಡ್ಕೋಬೇಕು, ಮಾತಾಡ್ಬೇಕು, ಈ ತರದ್ದೆಲ್ಲ ಇತ್ತು ಅಂದ್ರೆ ಇದು ಕರೆಕ್ಟ್ ಆಗಿರೋ ಟೈಮ್, ಸೂಕ್ತವಾದ ಸಮಯವಾಗಿರುತ್ತೆ. ಖಂಡಿತವಾಗ್ಲೂ ಮಾತಾಡಿ, ಪ್ರಾಬ್ಲಮ್ಗಳು ಖಂಡಿತ ಸಾಲ್ವ್ ಆಗುತ್ತೆ. ಹಾಗೆ ರಾಹುವಿಗೆ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಯಾಕಂದ್ರೆ ರಾಹು ಪರಿಹಾರ ಮಾಡ್ಲಿಲ್ಲ ಅಂದ್ರೆ ನೀವೆಷ್ಟು ಪ್ರಯತ್ನ ಮಾಡ್ತೀರಾ ಕೊನೆಯಲ್ಲಿ ಆ ಪ್ರಯತ್ನ ವಿಫಲವಾಗ್ಬಿಡುತ್ತೆ. ಹಾಗಾಗಿ ದುರ್ಗಾ ಅಷ್ಟೋತ್ತರವನ್ನ ಪ್ರತಿದಿನ ಹೇಳ್ಕೊಳ್ಳಿ, ಒಳ್ಳೇದಾಗತ್ತೆ. ಎಲ್ರಿಗೂ ಶುಭವಾಗಲಿ.